ನಿನ್ನ ಕಂಡ ನನ್ನ ಕಂಡು ಎಂದೆಂದೂ ಬೇರೇನೂ ನೋಡದು. ಮುತ್ತಂತ ಮಾತಂದೆ ಆನಂದ ನೀ ತಂದೆ. ನಿನ್ನ ಕಂಡ ನನ್ನ ಕಣ್ಣು ಎಂದೆಂದೂ ಬೇರೇನೂ ನೋಡದು. ಮುತ್ತಂತ ಮಾತಂದೆ ಆನಂದ ನೀ ತಂದೆ. ಲಾಲ ಲಾ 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 ಲಾ. ನಿನ್ನ ಒಲವಲಿ ಒಲವಿನ ಬಾನಲಿ ಹೊಸ ಕಾಂತಿಯಿಂದ ರವಿಯಂತೆ ಬೆಳಗಿ ಸುಖ ಹೊಂದಿದೆ. ನಿನ್ನ ಒಲವಲಿ ಒಲವಿನ ಕಡಲಲಿ ಅಲೆಯಂತೆ ಕುಣಿದು ಹಾಯಾಗಿ ನಲಿದೆ ಸುಖ ಹೊಂದಿದೆ. ಹೊಸ ಹೂವಂತೆ ನಿನ್ನ ಮೈಯಿಂದ ಚಿನ್ನ ನನ್ನ ಕುಣಿಸಿದೆ. ಆಹಾ, ಹೊಸ ಹೂವಂದ ನಿನ್ನ ಮೈಯಂದ ಚಿನ್ನ ನನ್ನ ಕುಣಿಸಿದೆ. ನಿನ್ನ ಕಂಡ ನನ್ನ ಕಣ್ಣು ಎಂದೆಂದೂ ಬೇರೇನೂ ನೋಡದು. ಮುತ್ತಂತ ಮಾತಂದೆ ಆನಂದ ನೀ ತಂದೆ. ನಿನ್ನ ಗೆಳೆತನ ಸೆಳೆಯಲು ನನ್ನ ಮನ ನೂರಾಸೆ ಕೆರಳಿ ಹೂವಂತೆ ಅರಳಿ ನಿನ್ನ ಸೇರಿದೆ. ನಿನ್ನ ಗೆಳೆತನ ಪಡೆಯಲು ಹೊಸತನ ಬಾನಾಡಿಯಾಗಿ ಹಾರಾಡುವಾಸೆ ಇಂದು ಮೂಡಿದೆ. ನಿನ್ನ ನಾ ಬೆರೆತೆ ನನ್ನ ನಾ ಮರೆತೆ ತನು ಮನ ಕುಣಿಯಿತು. ನಿನ್ನ ನಾ ಬೆರೆತೆ ನನ್ನೀ ಮರೆತೆ ತನು ಮನ ಕುಣಿಯಿತು. ನಿನ್ನ ಕಂಡ ನನ್ನ ಕಣ್ಣು ಎಂದೆಂದೂ ಬೇರೇನೂ ನೋಡದು. ಮುತ್ತಂತ ಮಾತಂದೆ ಆನಂದ ನೀ ತಂದೆ. ನಿನ್ನ ಕಂಡ ನನ್ನ ಕಣ್ಣು ಎಂದೆಂದೂ ಬೇರೇನೂ ನೋಡದು. ಲಾ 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 ಲಾ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಪ್ರೀತಿ ಮಾಡು ತಮಾಷೆ ನೋಡು ಅನ್ನೋ ಸಿನಿಮಾ ಹಾಡನ್ನು ಇವತ್ತು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ಚೆನ್ನಾಗಿದೆ, ಎಲ್ಲೋ ಒಂದು ಕಡೆ ಮಿಸ್ ಆಗಿದೆ ಅಂತ ಅಂದ್ಕೊತೇನೆ, ಅದು ಮಧ್ಯದಲ್ಲಿ. ಓಕೆ, ತುಂಬ ಇಷ್ಟವಾದಂತಹ ಹಾಡು, ತುಂಬಾ ಕೇಳಿದ್ದೀನಿ, ಎಲ್ಲೆಲ್ಲೋ ನಿಧಾನಕ್ಕೆ ಒಂದೊಂದು ಸಲ ಕೇಳಿದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಇಷ್ಟ ಆಯಿತು ಹಾಡು, ಹಾಡಿದ್ದೀನಿ. ಈ ಹಾಡು ನಿಮಗೆಲ್ಲ ಹೇಗೆ ಅನ್ನಿಸ್ತು, ಯಾರಿಗಿಷ್ಟ ಆಯಿತು, ನನ್ನ ಧ್ವನಿಲಿ ಹೇಗೆ ಬಂದತಿ ಅಂತ ನೀವು ಕಮೆಂಟ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸೂಪರ್ ಕನ್ನಡ ಸಿನಿಮಾ ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, ಈ ಹಾಡನ್ನು ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.